ಮಮ್ಮಿ, ಏನೋ ಮಾಡಾಕತ್ ಬಿಟ್ಟಲ್ಲ ನೀನು?
ಓಮ ಇವತ್ತು ನಾಳೆ ಏನು ಮಾಡಾಕತ್ತೀನಪ್ಪ ಅಂತ ಹೇಳಿದ್ರೆ ಸ್ಪೆಷಲ್ ದೋಸೆ ಮಾಡಾಕತ್ತೀನಿ.
ಹ್ಞೂ
ದೋಸೆ ಮಾಡಕ್ಕೆ ನೋಡಿಲ್ಲಿ ಉದ್ದಿನ ಬೇಳೆ ಬೇಡ, ಆಮೇಲೆ ಕಡ್ಲಿ ಬೇಳೆ ಬೇಡ, ಏನು ಬೇಡ ನೋಡು.
ಹ್ಞೂ
ಉದ್ದಿನ ಬೇಳೆ ಇಲ್ದೇ ದಿಢೀರ್ ಅಂತ ಹೇಳಿ ದೋಸೆ ಮಾಡೋದನ್ನ ನಾನು ನಿನ್ನ ಚಾನಲ್ ಒಳಗೆ ರೆಸಿಪಿ ಮಾಡಿ ತೋರಿಸ್ತೀನಿ.
ಹ್ಞೂ ಹ್ಞೂ
ಈಗ ಅದಕ್ಕೆ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಇಲ್ಲಿ ಅಕ್ಕಿ ನೆನೆ ಹಾಕಕತ್ತೀನಿ ಫಸ್ಟ್.
ಅಕ್ಕಿ ನೆನೆ ಹಾಕ್ಬೇಕಾ ನೀನು?
ಹ್ಞೂ ಅಕ್ಕಿ ಒಂದೆರಡು ತಾಸು ನೆನೆಸ್ಕೋಬೇಕು. ಆಮೇಲೆ ಮಕ್ಕಳ ಮುಂದೆ ರುಬ್ಬೇಕು ಅದನ್ನು.
ಒಂದೆರಡು ಕಸ. ಹಾಂ,
ತಡಿ, ಮೆಂತ್ಯಕಾಳು ಇಟ್ಟಿದ್ದೆ, ಸಿಗೋವಲ್ಲ,
ಅಲ್ಲೇ ಎಲ್ಲಾದ್ರೂ ಒಳಗಿದಿರ್ಬೇಕು ನೋಡೋದು.
ಇದ್ರಾಗ ಇಟ್ಟಿದ್ದೆ ನಾನು, ನೋಡ್ತೀನಿ ತಡಿ. ಫಸ್ಟ್ ಅಕ್ಕಿ ತೊಳೆ ತಡಿ.
ಅಕ್ಕಿ ತೊಳಿತೀಯ ಫಸ್ಟ್?
ಹ್ಞೂ ಒಂದು ಎರಡು ಮೂರು ನೀರಲ್ಲಿ ಅಕ್ಕಿ ತೊಳೆದ್ಬಿಡ ಬೇಡ.
ನೀರು ತುಂಬ ಕೊಡ್ಬೇಕೇನ?
ಸರಿ ತಮ್ಮಣ್ಣ.
ಸರಿ ತಮ್ಮನ, ಸರಿ. ದಿಢೀರ್ ದಿಢೀರ್ ಅಂತ ಮಾಡ್ಬೇಕದನ್ನ. ಮತ್ತೇನಾತ್ ಮಮ್ಮಿ ಇದಕ್ಕೆ? ಸಿಗ್ತಾನೆ ನಿಂಗೆ ಮೆಂತೆಕಾಳು?
ಅಕ್ಕಿ ಅಂತ ತೊಳೆದೆ, ಹಾಂ ಸಿಕ್ಕು, ಜೀರಿಗೆ ಡಬ್ಬ್ಯಾಗಿದ್ವು ಇವು.
ಅಕ್ಕ, ಜೀರಿಗೆ ದಬ್ಬಾಗ ಮೆಂತೆಕಾಳು ಇಟ್ಟಿಯಾ?
ಹ್ಞೂ
ವೆರಿ ಗುಡ್.
ಇವು ಅವಲಕ್ಕಿ.
ಅವಲಕ್ಕಿ ನೀವು ಮೀಡಿಯಮ್ ಸೈಜ್ ಅವಲಕ್ಕಿ
ಹ್ಞೂ ಹ್ಞೂ ಯಾವ ಒಟ್ಟು ನಡಿತೈತೆ ಅವಲಕ್ಕಿ.
ನಾವು ತೊಗೊಂಡಿದ್ದಾನ.
ಹ್ಞೂ ಈಗ ಇದನ್ನು ನೀರು ಹಾಕಿ ಇದನ್ನು ಒಂದು ನೀರಲ್ಲಿ ತೊಳೆದು ಇದ್ರೊಳಗೆ ಅಕ್ಕಿ ಒಳಗೆ ಹಾಕಿಬಿಡೋಣ.
ಇದನ್ನು ತೊಳಿಬೇಕೇನೀಗ?
ಹ್ಞೂ
ಚಾ ಮೆಂತೆಕಾಳು ಬಿದ್ವು ಬಿದ್ರ
ಇಲ್ಲ, ಮೆಂತ್ಯಕಾಳನ್ನ ಹಾಕ್ಬೇಕು ಅದ್ರೊಳಗೆ ಈಗ.
ಹಂಗೆ ಮಾಡ್ತೀಯೇನ?
ಹ್ಞೂ ಹ್ಞೂ ಅಷ್ಟು ಅವಲಕ್ಕಿನ ಈಗ ಇದ್ರೊಳಗೆ ಹಾಕೊಳ್ಳೋಣ.
ಹ್ಞೂ
ಎರಡು ತಾಸು ಅಷ್ಟೇ ನೆನೆಸ್ಬೇಕು. ಬೇಕಂದ್ರೆ ಹಿಟ್ಟು ನೀವು ಬೇಕಂದ್ರೆ ರಾತ್ರಿ ರುಬ್ಬಿಟ್ಟು ಬೆಳಿಗ್ಗೆ ಮಾಡಿದ್ರೆ ನಡಿತೈತಿ ಇದು.
ಹ್ಞೂ ಹೌದೇನಾ?
ಇಲ್ಲ ಅದನ್ನು ಒಂದು ತಾಸು ಬಿಟ್ಟು ಮಾಡಿದ್ರೆ ನಡಿತೈತಿ. ಸಡನ್ಲಿ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ.
ಹ್ಞೂ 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 ಹ್ಞೂ
ಈಗ ನಮಗೆ ಟೈಮ್ ಆಯ್ತಲ್ಲ, ಹಂಗಾಗಿ ಎರಡು ತಾಸು ಅಕ್ಕಿನ ನೆನೆಸ್ಕೊಂತೀನಿ ಅಷ್ಟೇ.
ಹ್ಞೂ
ಆಮೇಲೆ ಮಕ್ಕಳ ಮುಂದೆ ಅಕ್ಕಿ ರುಬ್ಬಿಡ್ತೀನಿ.
ಹಾಂ ಹಾಂ
ಬೆಳಿಗ್ಗೆ ಎದ್ದು ಅದ್ರದ್ದು ಚಟ್ನಿ ಮಾಡ್ತೀನಿ.
ಹ್ಞೂ
ಚಟ್ನಿ ಮತ್ತು ದೋಸೆ ಮಾಡೋಣಂತ.
ಆಯ್ತು ತಗೋ, ಆಯ್ತು, ಮಾಡು ಮಾಡು.
ಹ್ಞೂ ಈಗ ನೋಡು.
ಈಗ ಇದನ್ನ ನೆನೆಯಾಕಿಡ್ತೀಯನ ನೀರು ಹಾಕಿ?
ಹ್ಞೂ ನೀರೆಲ್ಲ ಹಾಕ್ತೀನಿ ಇದಕ್ಕೆ.
ಹ್ಞೂ ಮಜ್ಜಿಗೆ ನನ್ಗೊಂದು ಸ್ವಲ್ಪ ತೆಗೆದಿಡತನ.
ಸ್ವಲ್ಪ ತೆಗಿತೀನಿ.
ಹಾಂ,
ಮಜ್ಜಿಗಿದ್ರೆ ಮಜ್ಜಿಗೆ ಹಾಕೋಬೋದು, ಮೊಸರಿದ್ರೆ ಮೊಸರು ಹಾಕೋಬೋದು. ಇಲ್ಲಿ ನಮ್ಮ ಕಡೆ ಮಜ್ಜಿಗೆ ಅದಾವ ಇವತ್ತು, ಮಜ್ಜಿಗೆನ ಹಾಕ್ಕೊಂತೀನಿ ನಾನು. ಮಜ್ಜಿಗೆ ಒಳಗೆ ಸ್ವಲ್ಪ ನೆನೆಲಿಕ್ಕೆ ಬಿಟ್ಬಿಡೋಣ.
ಈಗ ನೋಡಿ ಸಾನಿಯಾ, ತಮನ್ನ ಇದನ್ನ ತೊಗೊಂಡು ಆಟ ಆಡಿಲ್ಲ ಆಡಿಲ್ಲ ಆಡಿದ್ಲೆ ಆಮೇಲೆ ಅದು ಹಾಕ್ಯಾಳ.
ಏನದ
ತಮ್ಮನ ನೋಡೋಗಲ್ಲ ಕುಡಿಯೋ ನೀರು
ಅಯ್ಯೋ ತಮ್ಮನ್ನ.
ಆಟ ಸಾಕಾತ, ಅದ್ರಾಗ ಹೋಗಿದ್ಲ ಹೋದ್ಲೆ.
ಹ್ಞೂ ಈಗ ನೋಡಿ, ಸ್ವಲ್ಪ ನೀರು ಹಾಕ್ಕೊಂತೀನಿ, ಭಾಳ ನೀರು ಹಾಕೊಳಂಗಿಲ್ಲ. ಒಂದು ವಾಟಿಗೆದಷ್ಟು ನೀರು ಹಾಕಿ ಇದನ್ನಿಷ್ಟ ಇವೆಲ್ಲ ಮುಳುಗ್ಬೇಕು ಇವು ಅಕ್ಕಿ ಮತ್ತೇನೋ ಅವಲಕ್ಕಿ ಅದಲ್ಲ ಎಲ್ಲ ಮುಳುಗೋಂಗಿಷ್ಟ ನೀರೊಳಗೆ ನೆನೆ ಇಟ್ಬಿಡ್ತೀನಿ.
ಹ್ಞೂ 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 ಹ್ಞೂ
ಈಗ
ಹ್ಞೂ
ಮಜ್ಜಿಗೆ ನೀರು
ಈಗ ಇದನ್ನ ಎರಡು ತಾಸು ನೆನೆಗೆ ಇಡ್ಬೇಕೇನ? ಹಾಂ, ಇಲ್ದ ನೆನೆಯಾಕ ಇಡದನ.
ಇಲ್ಲೇ ಇಡ್ತೀನಿ ತಡಿ ಗ್ಯಾಸ್ ಬೇಡ, ಇದ್ರ ಮೇಲೆ ಮುಚ್ತೀನಿ ಬರ.
ಇದ್ರ ಮೇಲೆ ಅರ್ಬಿ ಗಿರ್ಬಿ ಕಟ್ಟೋದಿಲ್ಲ? ಹ್ಞೂ, ಮುಚ್ಚ. ಇಲ್ಲೇ ಐತೆ ನೋಡು.
ಅಲ್ಲೇ ಐತಿ, ಇಲ್ಲೇ ನೀರಿನ ಮೇಲೆ ಮುಚ್ಚಂಬಿಡ.
ಇಲ್ಲ, ಅದ್ರ ಮೇಲೆ ಬ್ಯಾರೆದ್ ಮುಚ್ಚಾಕ ಬರ್ತೈತೆ ತಾಟ್. ಮಮ್ಮಿ, ನೀ ಅಕ್ಕಿನ ನೆನ್ಸಾಕಿಟ್ಟು ಬರೋಬ್ಬರಿ ಎರಡು ತಾಸು ಆತೀಗ.
ಹ್ಞೂ ಮೂರು ತಾಸು ಆತು ಮತ್ತೆ.
ಮೂರು ತಾಸು ಆತನ? ಇದು ತಗೋ. ಅಯ್ಯಯ್ಯೋ, ಹೆಂಗಾಗ್ಯಾವ ಮಮ್ಮಿ ಇವ?
ನೋಡ್ದಿಲ್ಲ, ಸೇಮ ಅನ್ನ ಮಾಡ್ದಾರ್ಗತಿ ಆಗಿಲ್ಲ ಅದು, ಅನ್ನನ ಆದಂಗ ಆಗೈತದ.
ಎಲ್ಲ ಉಬ್ಬಿ ಬಿಟ್ಟಾವಲ್ಲ. ಹ್ಞೂ ಹೌದ.
ಅಷ್ಟ ನೀರ್ ಹಾಕಿ ಅಷ್ಟ ನೆನೆಸ್ಬೇಕು ಅವನ.
ನೀರು ಹಾಕಿದ್ನ ಅದ್ರೊಳಗೆ ಇದು ಹಾಕಿ ಮಜ್ಗಿ ಮಜ್ಗಿ ಮಜ್ಗಿ.
ಏನು ಹ್ಞೂ ಮಜ್ಜಿಗೆ
ಈಗೇನದು ನೀರು ಮಾಡ್ಬೇಕೇನ?
ದೀದಿ ರಕ್ತ ಬರತೈತಿ ನೋಡಿಲ್ಲ ನನಗೆ.
ಈಗ ಅದನ್ನು ರುಬ್ಕೊಂಬಿಡೋಣ. ಸರಿ,
ಯವ್ವ, ಎಷ್ಟು ಎರಡು ಬಾಟ್ಲಿ ಹೋತಲ್ಲ ರಕ್ತ. ಹಾಕಿ ಮಮ್ಮಿ ಈಗ ಅದನ್ನು ಮಿಕ್ಸಿ ಒಳಗೆ. ಮಿಕ್ಸಿ ಇಲ್ಲಿ ಇಲ್ಲೇಟ್ ಹಾಕಿ
ಭಾಳ ನೀರು ಹಾಕ್ಬಾರ್ದು, ಸೊ ಸ್ವಲ್ಪ ನೀರು ಹಾಕಿ ಹಾಕಿ ಹಾಕ್ಬೇಕು. ಅದು ಭಾಳ ತೆಳು ಆಗಬಾರ್ದು, ಅದು
ತಗೋ. ಹಾಕಿ ಈಗ ಅದನ್ನು ಹಾಕೈ ಹಾಕ್ಲಿ.
ಕೈ ಹಾಕ್ಬಾರ್ದು ಸುಮ್ಮನೆ.
ಹ್ಞೂ ಹ್ಞೂ
ಹ್ಞೂ ನೋಡ್ರಿ ಫ್ರೆಂಡ್ಸ್, ಎಷ್ಟು ಮಸ್ತ್ ನೆಂದ್ಬಿಟ್ಟಪ್ಪ ಅಂತ ಹೇಳಿದ್ರೆ ಅವಲಕ್ಕಿ ಮತ್ತು ಏನಪ್ಪ ಅಂದ್ರೆ ಮೆಂತ್ಯ ಕಾಳು ಅಕ್ಕಿ ಇಷ್ಟ ಹಾಕೇನ್ರಿ. ಈಗ ಇದನ್ನು ಸ್ವಲ್ಪ ನೀರು ಹಾಕಿ ರುಬ್ಕೊಂಬಿಡನ್ರಿ. ಅಂದ್ರೆ ಭಾಳ ತೆಳು ಆಗಬಾರ್ದು ಫ್ರೆಂಡ್ಸ್. ಇದು ಸೊ ಸ್ವಲ್ಪ ನೀರು ಹಾಕ್ಯಂದು ಅಷ್ಟು ಒಮ್ಮಕ್ಳು ಹಾಕೋಬ್ಯಾಡ್ರಿ. ಸೊ ಸ್ವಲ್ಪ ಇಷ್ಟಿಷ್ಟು ಹಾಕೊಂಡು ಮಂದಗ ಹಂಗೆ ರುಬ್ಕೋಬೇಕ್ರಿ. ಈಗ ಇದನ್ನ ಇಷ್ಟು ಹಾಕೊಂತೇನೆ ರೀ. ಹಾಕ್ಲ ಸಣ್ಣ.
ಹಾಂ ಮಮ್ಮಿ, ಹಾಕೊಂಡು ಈಗ ಅದನ್ನು ಮಿಕ್ಸಿ.
ಹ್ಞೂ ಈಗ ನೋಡು, ಇದನ್ನ ಇಷ್ಟು ಹಾಕೊಂಡೆ.
ಹ್ಞೂ
ಈಗ ನೆಕ್ಸ್ಟ್ ಸ್ಟೆಪ್ ಮತ್ತೆ ಹಾಕೊಂಡು.
ಹಿಂಗೆ ಏನೆಲ್ಲ ಹಾಕೋದ ಇದ.
ಹ್ಞೂ
ಈಗ ಇದನ್ನೊಂದ್ಸತ ಹಾಕ. ಈಗ ಪೂರ್ತಿ ಹಾಕಿದಾದ್ಮೇಲೆ ಮತ್ತೆ ತೋರಿಸ್ತೇನೆ ನಿಮಗೆಲ್ಲ ಹೆಂಗಾಗೈತೆ ಅನ್ನೋದು.
ಮತ್ತು ಇದ್ರೊಳಗೆ ಅಲ್ಲ, ಇದ್ರೊಳಗೆ ಮಜ್ಜಿಗೆವನ್ನು ಹಾಕಿರ್ತೀವಲ್ಲ, ಮತ್ತೆ ತೊಳೆದಾಗಿದ್ದದ ನೀರು ಬಸ್ಕೋಬಾರ್ದು, ಅದ್ರ ಜೋಡಿನೇ ಹಾಕಿಬಿಡ್ಬೇಕು ಅವನು, ತೆಗಿಬಾರ್ದು ಅವನ.
ಹಾಂ ಹ್ಞೂ ಮತ್ತೆ ಹೌದೇನಾ? ಹ್ಞೂ ಹ್ಞೂ ಫೈನಲಿ ನೋಡ್ರಿ, ಈಗ ಮಮ್ಮಿ ಮಿಕ್ಸಿ ಅದನ್ನೆಲ್ಲ ಮಾಡ್ಕೊಂಡ್ಲ. ಮತ್ತೇನು ಹಾಕಾಕತ್ತಿ ಮಮ್ಮಿ ಇದ್ರೊಳಗೆ ಲಾಸ್ಟ್
ಇದು ಲಾಸ್ಟ್ ಐತೆ. ಇದ್ರೊಳಗೆ ಸಕ್ಕರೆ ಹಾಕೊಂಡು ಮಿಕ್ಸಿ ಮಾಡ್ಕೊಂಬಿಡ್ತೀನಿ.
ಇದಕ್ಕೆ?
ಸಕ್ಕರೆ ಹಾಕಿದ್ವಂದ್ರೆ ದೋಸೆ ಎಲ್ಲ ಕಲರ್ ಬರ್ತಾವೆ, ರೆಡ್ ಕಲರ್ ಹಂಗೆ.
ಹ್ಞೂ
ಅದು ಸ್ವಲ್ಪ ಸಕ್ಕರೆ ಹಾಕ್ಯಬೇಕು. ಅದನ್ನು ಬೆಳಿಗ್ಗೆ ಹಾಕ್ಯಂದ್ರೆ ನಡೀತೈತೆ. ಈಗ ರುಬ್ಬಾಗ ಹಾಕ್ಯಂದ್ರೆ ಭಾಳ ಚಲೋ. ಯಾಕಂದ್ರೆ ಬೆಳಿಗ್ಗೆ ದೋಸೆ ಮಾಡೋ ಮುಂದೆ ಹಾಕ್ಯಂದ್ರಪ್ಪ ಅಂದ್ರೆ ಅದು ಕರಗಂಗಿಲ್ಲ, ಕರ್ ಕರ್ ಅಂತ ದೋಸೆ ಒಳಗೆ.
ಹ್ಞೂ ಹ್ಞೂ
ಇದ್ರೊಳಗೆ ಹಾಕಿ ರುಬ್ಬಿ ಹಿಟ್ಟೊಳಗೆ ಮಿಕ್ಸ್ ಮಾಡಿಬಿಟ್ರೆ ಚಲೋ ಆಕತ್ತದ.
ಹಾಂ ಹಾಂ ಆಯ್ತು ಆಯ್ತು, ತೆಗ್ದು ಬಿಡಿದನು.
ಉಪ್ಪು ಬೇಕಂದ್ರೆ ಬೆಳಗ್ಗೆ ಹಾಕ್ಯಂದು ಮಾಡಿದ್ರೆ ನಡಿತೈತಿ.
ಹ್ಞೂ ಇದೇ ಸಣ್ಣ ತಿರ್ಗಿಸಿ ಇದ್ರೊಳಗೆ ಇಟ್ಬಿಡೋದು ಬೇಕೇನೆ ಈಗ ನೆನ್ಯಾಕ ಬೆಳಿಗ್ಗೆವರೆಗೂ. ಈಗ ನೋಡ್ರಪ್ಪ, ಸ್ವಿಚ್ ತೆಗ್ದೇವ ಅಂತ ಹೇಳಿದ್ರೆ ಮಿಕ್ಸಿ ಮಾಡೋ ಕೆಲಸ ಮುಗೀತಂತ ಅರ್ಥ. ಮತ್ತೀಗ ಇದ್ರೊಳಗೆ ರುಬ್ಕೊಂಡಿದ್ದು ಇದೇನೈತಲ್ರಿ ಲಾಸ್ಟ್ನಾಗ ಉಳಿದಿದ್ದು, ಇದನ್ನು ಇದ್ರೊಳಗೆ ಮಿಕ್ಸ್ ಮಾಡಿ. ಮಮ್ಮಿ, ಅದನ್ನ ಹೆಂಗೆ ತೆಗೆದಿಡ್ತಿ?
ಅದನ್ನು ಪರಾತ್ ಮುಚ್ಚಿ ಇಟ್ಬಿಡೋದು ಹಂಗೆ.
ಪರಾತ್ ಮುಚ್ಚಿಡ್ತೀಯೇನ? ಅರ್ಬಿ ಗಿರ್ಬಿ ಏನು ಕಟ್ಟೋದಿಲ್ಲ. ಹ್ಞೂ ಈಗ ಇದು ಫೈನಲಿ ಮಿಕ್ಸಿ ಮಾಡ್ಕೊಳ್ಳೋದೆಲ್ಲ ಮುಗೀತು. ಈಗ ನಾಳೆ ನಾಳೆ ದೋಸೆ ಮಾಡೋದ್ರಿ.
ಹಾಲಿದ ಹಾಲು.
ಈಗ ಇದ್ರ ಮೇಲೆ ದೊಡ್ಡ ಪರಾತ್ ಮುಚ್ಚಿಬಿಡ್ತೀನಿ. ಹ್ಞೂ
The next morning.
Mummy, ಈಗೇನೆ ನಿನ್ನೆ ದೋಸೆ ಮಾಡಕ್ಕೆ ಹಿಟ್ಟು ಅದನ್ನೆಲ್ಲ ನೆನೆಯಕ್ಕೆ ಇಟ್ಟಿದ್ವಿ.
ಹ್ಞೂ ಹ್ಞೂ
ಮತ್ತು ಈಗ ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಏನು ಮಾಡೋದು? ಚಟ್ನಿ.
ಚಟ್ನಿ ಮಾಡಿ, ಕೆಂಪು ಚಟ್ನಿ ಟಮಾಟಿಕಾಯಿದು.
ಅದಕ್ಕೆ ಏನೇನು ಬೇಕಾ?
ಅದಕ್ಕೆ ಇಲ್ಲೊಂದು ನಾಲ್ಕು ಟಮಾಟೆ ಹಣ್ಣು ತೊಗೊಂಡೇನಿ, ಆಮೇಲೆ ಬೆಳ್ಳುಳ್ಳಿ ತೊಗೊಂಡೇನಿ ಇದು ಸುಲ್ಕೊಂಡು, ಆಮೇಲೆ ಜೀರಿಗೆ.
ಹಾಂ ಹಾಂ
ಈಗ ಅವನ್ನ ಫ್ರೈ ಮಾಡ್ಕೋಬೇಕು.
ಹಾಂ ಹಾಂ ಎಣ್ಣೆ ಒಳಗೆ ಎಣ್ಣೆನೂ ಹಾಕಿ ಬಿಸಿ ಮಾಡಕ್ಕೆ ಇಟ್ಟಾರಿ ಮಮ್ಮಿ ತವಿ ಒಳಗೆ.
ಅದಕ್ಕೆ ಇಲ್ಲೇ ಹ್ಞೂ ಹ್ಞೂ ರೊಟ್ಟಿ ಮಾಡಿದೆ, ರೊಟ್ಟಿ ಮಾಡಿರ್ತೇವೆ ಮೇಲೆನ ಮಾಡಾಕತ್ತೀನಿ ಈಗ.
ತಗೋ.
ತಡಿ ಎಣ್ಣೆ ಕಾಯಿಲೆ.
ಹ್ಞೂ ಮಮ್ಮಿ, ಈಗ ಇದಕ್ಕೆ ಚಟ್ನಿ ಮಾಡಕ್ಕೆ ಮತ್ತು ಕೊಬ್ಬರಿನೂ ತುರ್ಕೊಳಕತ್ತೀನಿ ನೀ?
ಹ್ಞೂ ಹ್ಞೂ ಒಣ ಕೊಬ್ಬರಿ ಬೇಕು ಅದಕ್ಕೆ, ಒಣ ಕೊಬ್ಬರಿ
ಹ್ಞೂ ಹ್ಞೂ ಮಮ್ಮಿ, ಎಣ್ಣೆನೂ ಬಿಸಿ ಆತು ಈಗ.
ಇದಕ್ಕೆ ಜೀರಿಗೆ ಹಾಕೊಳ್ಳೋಣ ಫಸ್ಟ್.
ಹ್ಞೂ ಚಟ್ ಚಟ್ ಏನು ಅಂದೇ ಇಲ್ಲಲ್ಲ ಅದು.
ಸ್ವಲ್ಪ ಇಲ್ಲ ಬಂದ್ ಮಾಡಿದ್ದೆ ನಾನು, ಅದೇ ಓ ಕೊಬ್ಬರಿ ತುರ್ಕೊಳಕತ್ತಿದ್ನಲ್ಲ, ಎಣ್ಣೆ ಕಾಗ ಹೊಂಟತ್ತ ಅದು, ಅದಕ್ಕೆ ಬಂದ್ ಮಾಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಈಗ ಬಿಸಿ ಹಾಕತ್ತದೆ ಸ್ವಲ್ಪ ಹೊತ್ತು.
ಹ್ಞೂ ಈಗ ಚಟ್ ಚಟ್ ಟೈಪ್ ಅನ್ನಕತ್ತಾವ.
ಬೆಳ್ಳುಳ್ಳಿ
ಹ್ಞೂ ಮತ್ತು
ಸ್ವಲ್ಪ ಕರಿಬೇವು ಹಾಕೊಳ್ಳೋಣ.
ಕರ್ಬೇವು ಅಂಕರು ಬೇಕಾ ಬೇಕು ಚಟ್ ಚಟ್ ಅನ್ನಕ.
ಹ್ಞೂ ಇಷ್ಟು ಕರಿಬೇವು ಹಾಕೊಳ್ಳೋಣ. ಸ್ವಲ್ಪ ಇದನ್ನ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆ ಒಳಗೆ.
ಈಗ ನೋಡ್ರಿ, ಇವಂಕರು ಫ್ರೈ ಆದ. ಈಗ ಒಂದು ಟಮಾಟ ಹಾಕೋಣ.
ಟಮಾಟೆ ಹಣ್ಣು
ಈಗಂತೂ ನೋಡ್ರಿ, ಇವೆಲ್ಲ ಮಸ್ತ್ ಫ್ರೈ ಆದ್ವ. ಮತ್ತು ಈಗ ಇದ್ರೊಳಗೆ ಹಾಂ
ತಡಿ, ಇನ್ನೂ ಫ್ರೈ ಆಗಿಲ್ಲ ಅವು. ಇವಾಗ ಟಮಾಟೆ ಹಣ್ಣೆಲ್ಲ ಮೆತ್ತಗಾಗ್ಬೇಕು ಲಗು ಅಂತ ಹೇಳಿದ್ರೆ ಇದ್ರ ಮ್ಯಾಗ ಸ್ವಲ್ಪ ಉಪ್ಪು ಹಾಕೊಂಬಿಡೋಣ. ಉಪ್ಪು ಹಾಕಿದ್ವಿ ಅಂದ್ರೆ ಮೆತ್ತಗಾಗ್ಬಿಡ್ತಾವೆ ಒಮ್ಮಕ್ಳೆ ಅವು ಟಮಾಟೆ ಹಣ್ಣು. ಚಲೋ ಹೊತ್ನಾಗ ಫ್ರೈ ಆಗ್ಬಿಡ್ತಾವೆ ಜಲ್ದಿನ.
ಹ್ಞೂ ಹ್ಞೂ ಈಗ ಫ್ರೈ ಆದ್ವೇನು ಮಮ್ಮಿ ಅವು?
ಎಲ್ಲ ಚಲೋ ಹೊತ್ನಾಗ ಫ್ರೈ ಅದ, ಅವನ್ನ ತಕೊಂಬಿಡೋಣ.
ಹ್ಞೂ
ಇದ್ರ ಜೋಡಿ ನೀವು ಒಣ ಮೆಣಸಿನ್ಕಾಯಿ ಇದ್ವಂದ್ರೆ ಅವನ್ನ ಹಾಕೋಬೋದ್ರಿ ಫ್ರೆಂಡ್ಸ. ಅವಿರ್ಲಿಲ್ಲ ಅಂದ್ರೆ ಸ್ವಲ್ಪ ಒಣ ಖಾರ ಹಾಕೊಂಬಿಟ್ರಿ ನಡಿತೈತೆ.
ಹ್ಞೂ
ಫಸ್ಟ್ ಇದಕ್ಕೆ ಒಣ ಕೊಬ್ಬರಿ ಹಾಕೊಳ್ಳೋಣ, ತುರಿದಿಟ್ಟಿತ್ತಲ್ಲ.
ಈಗ ಅದು ಮಿಕ್ಸ್ ಮಾಡಕ್ಕೇನ ತುರಿದಿಟ್ಟಿದ್ದ ಕೊಬ್ಬರಿನ ಹಾಕೊಂತೀವಿ ರೀ.
ಹ್ಞೂ ಹ್ಞೂ ಆಮೇಲೆ ಟಮಾಟೆ ಹಣ್ಣು ಫ್ರೈ ಮಾಡಿದ್ವಲ್ಲ, ಟಮಾಟೆ ಹಣ್ಣು, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು ಇಷ್ಟು ಹಾಕೊಳ್ಳೋಣ. ಆಮೇಲೆ ಒಣ ಖಾರ ಹಾಕ್ಕೊಂತೀವಿ.
ನೀವು ಒಣ ಖಾರ ಹಾಕೊಂತೇನು ಹಸಿ ಖಾರ? ಹ್ಞೂ ಹ್ಞೂ
ಎಷ್ಟು ಒಣ ಖಾರ ಹಾಕ್ಕೊಂತೀನಿ. ಮತ್ತು ಖಾರ ಐತಿ ಭಾಳ ಅದಕ್ಕೆ.
ಹ್ಞೂ ಹ್ಞೂ ನಿಮಗೆ ರುಚಿಗೆ ತಕ್ಕಷ್ಟು ಹಾಕೋಬೋದು ರೀ ನೀವು.
ಹ್ಞೂ ಸ್ವಲ್ಪ ಸಾಂಬಾರು ಪುಡಿ ಹಾಕೋಣ, ಇನ್ನೂ ಟೇಸ್ಟ್ ಆಗ್ತದೆ.
ಸಾಂಬಾರು ಮಾಡಾಕತ್ತೇನು ಅಮ್ಮ?
ಚಟ್ನಿ ಇನ್ನೂ ಟೇಸ್ಟ್ ಆಗ್ತದೆ. ಎಮ್ ಟಿ ಆರ್ ಸಾಂಬಾರು ಪುಡಿ ಹಾಕಿದಪ್ಪ ಅಂದ್ರೆ. ಉಪ್ಪಂತ್ರ ಮೊದಲು ಹಾಕಿದ್ವಿ ನಾವು, ಆಮೇಲೆ ಬೇಕಂದ್ರೆ ನೋಡಿ ಹಾಕೊಳಕ್ಕೆ ಬರ್ತೈತೆ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ.
ಫೈನಲ್ ನೋಡ್ರಿ, ಇದನ್ನು ಮಿಕ್ಸಿ ಅದನ್ನೆಲ್ಲ ಮಾಡಿದ್ವಿ. ಮಮ್ಮಿ ಟೇಸ್ಟ್ ನೋಡಿದ್ಲು ರೀ, ಎಲ್ಲ ಕರೆಕ್ಟ್ ಐತಂತ. ಮತ್ತೀಗ ಏನೋ ದೋಸೆ ಮಾಡೋಕೆ ಸ್ಟಾರ್ಟ್ ಮಾಡೋದಲ್ಲ ಮಮ್ಮಿ?
ಇಲ್ಲ, ಇದನ್ನು ಸ್ವಲ್ಪ ಒಗ್ಗರಣೆ ಕೊಡ್ತೀನಿ ತಡಿ.
ಒಗ್ಗರಣೆ ಕೊಡ್ತೀನಿ.
ಹ್ಞೂ
ಇನ್ನೂ ಕಂಪ್ಲೀಟ್ ಆಗಿಲ್ಲ ಇದು ಹಂಗಂದ್ರೆ.
ಹ್ಞೂ ಒಗ್ಗರಣೆ ಕೊಟ್ಟರೆ ಕಂಪ್ಲೀಟ್ ಆಗ್ತದೆ ಅದು. ಒಗ್ಗರಣೆ ಹಾಕ್ಯಾಕ ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಎಣ್ಣೆ ಕಾದತಿ. ಈಗ ಅದಕ್ಕೆ ಸಾಸಿವೆ ಜೀರಿಗೆ ಹಾಕೊಳ್ಳೋಣ. ಆಮೇಲೆ ಒಂದೆರಡು ಕರಿಬೇವಿನ ಎಲೆ, ಆಮೇಲೆ ಒಂದು ಎರಡು ಒಣಮೆಣ್ಸಿನ್ಕಾಯಿ ತೊಗೊಂಡಿನಿ, ಸಾಕು ಈಗ.
ಫ್ರೈ ಮಾಡ್ಕೊಂಡ್ರಿ.
ಹ್ಞೂ ಅವು ಸ್ವಲ್ಪ ಕೆಂಪಾದಂದ್ರೆ ಈ ಚಟ್ನಿನ ಅದಕ್ಕೆ ಹಾಕಿಬಿಟ್ರೆ ಕರೆಕ್ಟ್ ಆಗ್ತದೆ.
ಹಾಂ, ಹಾಕು
ಫ್ರೈ ಅದು. ಹ್ಞೂ
ಮಮ್ಮಿ.
ಹ್ಞೂ ಹ್ಞೂ ಇದು ರೆಡಿ ಆಯ್ತು ನೋಡಿ ಈಗ.
ಈಗ ರೆಡಿ ಆತೇನಿದು? ಫೈನಲ್ ನೋಡ್ರಿ, ಚಟ್ನಿ ಅನ್ಕೂರ ರೆಡಿ ಆಗೈತಿ. ಈಗ ದೋಸೆನ ರೆಡಿ ಮಾಡ್ಕೊತೀವಿ.
ಹ್ಞೂ
ಮಮ್ಮಿ,
ಹ್ಞೂ
हाँ भाई, आपका नंबर सेव नहीं है।
ಏನು ದೋಸೆ ಮಾಡಕ್ಕೆ ಪ್ಯಾನ್ ತೊಗೊಂಡ್ಬಿಟ್ಟೆ ಅಲ್ಲ?
ಅದು ಸೆಟ್ ದೋಸೆ ಮಾಡೋದ ಅದು ಸೆಟ್ ಸೆಟ್ ದೋಸೆ.
ಸೈಟ್ ಏನು ದೋಸೆ? ಸೇಟ್ ದೋಸೆ.
ಈಗ ನೋಡಿ, ಇದಕ್ಕೆ ಉಪ್ಪು ಹಾಕೋಣ. ನಿನ್ನ ರಾತ್ರಿ ನಾವು ಉಪ್ಪು ಹಾಕಿದ್ದಿಲ್ಲ, ಸಕ್ಕರೆ ಒಂದು ಹಾಕಿದ್ವಿ.
ಹ್ಞೂ
ಈಗ ಇದಕ್ಕೆ ಉಪ್ಪು ಹಾಕೊಂಡು
ನೋಡ್ರಿ, ಇದು ನೆನ್ನೆ ನೆನೆಯಾಕಿಟ್ಟಿದ್ದೆಲ್ಲ ಎಷ್ಟು ಮಂದಾಗ ಎಷ್ಟು ಚಲೋ ಆಗೈತ್ರಿ ಇದು.
ಮಸ್ತ್ ಆಗತ್ತಲ್ಲ.
ಹ್ಞೂ ಮೊಸರದಂಗೆ ಆಗೈತೆ.
ಹ್ಞೂ ಈಗ ಅದಕ್ಕೆ ಒಂದು ತಟ್ಟು ಎಣ್ಣೆ ಹಾಕೊಳ್ಳೋಣ.
ಇದ್ರೊಳಗೆ
ಹಾಂ, ಇವು ಜಾಸ್ತಿ ತಳಗಾಗೋದು ಬಾರ್ದು, ಸ್ವಲ್ಪ ದಪ್ಪ ದಪ್ಪನೇ ಇರ್ಬೇಕಂದ್ರೆ ಟೇಸ್ಟ್ ಆಗ್ತದೆ ದೋಸೆ.
ಹೋಟೆಲ್ ಸ್ಟೈಲ್ ದೋಸೆ ಏನಿದು?
ಹ್ಞೂ ಇಷ್ಟು ಸಾಕದು. ಹ್ಞೂ
ದಪ್ಪ ಇರ್ತಾವೇನವ?
ಹ್ಞೂ ಈ ಥರ ದಪ್ಪ ಹಾಕೊಳ್ಳೋದು.
ಹ್ಞೂ
ಈಗ ಇದ್ರ ಮೇಲೆ ಇದನ್ನು ಮುಚ್ಚಿಬಿಡೋಣ.
ಹಾಂ ಮಮ್ಮಿ, ಹಾಕೊಳ್ಳೋದಿಲ್ಲ.
ಹ್ಞೂ ಈಗ ಇದನ್ನು ತಿರುಗಿ ಹಾಕೊಳ್ಳೋಣ. ಹ್ಞೂ ನೋಡಿ ಎಷ್ಟು ಚಲೋ ಬಂದ ಕಲರ್, ಮಸ್ತ್ ಆಕ್ಕವೆ.
ಪರೋಟ ಪರೋಟದಂಗೆ ಅದ ನೋಡು. ಹ್ಞೂ ನೋಡ್ರಿ, ನಮ್ದು ಫಸ್ಟ್ ಮಾಡಿದ್ದ ಸೆಟ್ ದೋಸೆ ತಯಾರಾಗೈತಿ.
बाहर आएगा, बाहर के हिसाब से चलना पड़ेगा, ठीक है आप?
ಹ್ಞೂ ಮತ್ತೇನು?
ಇದೇ ರೀತಿ ಈಸಿಯಾಗಿ ನೀವು ಮಾಡ್ಕೋಬಹುದ್ರಿ, ಮನ್ಯಾಗೆಲ್ಲ ಅವೈಲಬಲ್ ಇರ್ತಾವ.
नहीं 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 भाई, नहीं भाई, आप ऐसा मत सोचो, आप ऐसा
ಮತ್ತೀಗ ಇನ್ನೊಂದು ಇದೇ ರೀತಿ ಮಾಡ್ಕೊಳ್ಳೋದು.
ಹ್ಞೂ
मत सोचो, बस अब बिंदास गेम प्ले करके छोड़ दो बस।
ಹಾಕು ಪ್ಯಾನ್ ಭಾಳ ಬಿಸಿ ಆಗೈತಿ.
ಈಗಂತೂ ನೋಡ್ರಿ ಒಂದು ದೋಸೆ ಅಂತೂ ಕಂಪ್ಲೀಟ್ ಆಗೈತಿ. ಅದ ಸೇಮ್ ರೀತಿ ಒಳಗೆ ನಾವು ಇನ್ನೊಂದು ದೋಸೆನ ಮಾಡ್ಕೊಳಕತ್ತೇವ್ರಿ. ಈಗ ಮಮ್ಮಿ ಅದನ್ನು ಮಾಡಕ್ಕೆ ಸ್ಟಾರ್ಟ್ ಮಾಡ್ಯಾಳ. ನೋಡೋಣ್ರಿ ಇದು ಹೆಂಗೆ ಆಕೈತೆ ಅಂತ. ಫಸ್ಟ್ ಅನ್ಕರು ಮಸ್ತ್ ಟೇಸ್ಟ್ ಆಗೈತೆ ರೀ. ಒಂದು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದ್ದೆ ರೀ ನಾನು. ಇದನ್ನಂತೂ ಟೇಸ್ಟ್ ಮಾಡಿ ನೋಡ್ತಾಳ್ರಿ, ಸಾರಿ ಮಾಡಿ ನೋಡ್ತಾಳ್ರಿ ಮಮ್ಮಿ ಏನೇನು ಆಕೈತೆ ಅನ್ನೋದು ನೋಡೋಣಂತ್ರಿ. ಈಗ ತಿರ್ಗಿಸ್ ಹಾಕೊಂತಾರೆ ಈಗ ಇದನ್ನು. ತಿರ್ಗಿಸ್ ಹಾಕೊಂಡಿ ಮಮ್ಮಿ ಅದನ್ನು ಒಂದು.
ಹ್ಞೂ, ಅದನ್ನ ತಿರುಗ್ಸಾಕ ನೋಡ್ರಿ.
ಹಾಂ ಹಾಂ
ಒಂದು ಸ್ವಲ್ಪ ತವಿಗೆ ಹತ್ತಂಗಿಲ್ಲ ಅವು, ಅಷ್ಟು ಚಲೋ ಬರ್ತಾವೆ.
ಹ್ಞೂ ಎಷ್ಟು ಮಸ್ತ್ ಬರ್ತಾವ ಮಮ್ಮಿ.
ಹ್ಞೂ ಹ್ಞೂ
ಆಮೇಲೆ ನಾಷ್ಟ ಮಾಡೋಕೆ ಟೇಸ್ಟ್ ಹೇಳಂತಿ.
ಹ್ಞೂ
ಈಗಂತೂ ನೋಡ್ರಿ ಇದೇ ರೀತಿಯಾಗಿ ನೀವು ಎಷ್ಟು ಈಸಿಯಾಗಿ ಹ್ಞೂ
ಅದು ಸೋಡಾ ಇಲ್ಲ, ಕಡ್ಲೆಬೇಳೆ ಇಲ್ಲ, ಉದ್ದಿನಬೇಳೆ ಇಲ್ಲ, ಏನಿಲ್ಲ, ಬರೀ ಅವಲಕ್ಕಿ, ಅಕ್ಕಿ, ಆಮೇಲೆ ಮೆಂತ್ಯಕಾಳು ಇವಷ್ಟು ಹಾಕಿ.
ಇವಿಷ್ಟ್ರೊಳಗೆ ನೀವು ಹೋಟೆಲ್ ಸ್ಟೈಲ್ ಸೆಟ್ ದೋಸೆನ ಮಾಡ್ಕೋಬಹುದ್ರಿ ಮನೆಯೊಳಗೆ. ಭಾರಿ ಟೇಸ್ಟ್ ಆಗಿರ್ತಾವ. ಇಂಥವು ನಾವೆಲ್ಲಿ ತಿಂತೇವೆ ಅಂತ ಹೇಳಿದ್ರೆ ಹುಬ್ಳಿ ಒಳಗೆ ಹೋಗಿ ತಿಂತೇವೆ ರೀ. ದಾದಿ ಮನ್ ಫೇವ್ರೇಟ್ ರೀ ಇವ.
ಹ್ಞೂ,
ಅಲ್ಲಿ ಹೋದಾಗ ಒಮ್ಮೆ ಇದನ್ನೇ ತೊಗೊಂತಾರೆ. ಇದ್ರೊಳಗೆ ಆಲೂಗಡ್ಡೆ ಸೂಟ್ ಆಗೋದಿಲ್ಲ, ಚಟ್ನಿ ಸೂಟ್ ಆಕೈತಿ. ಅದಕ್ಕೆ ಚಟ್ನಿ ನೀವು ಮಾಡೇವ್ರಿ ನಾವು ಈಗ.
ನಾವು ಟಮಾಟಿ ಚಟ್ನಿ ಮಾಡಿ, ಟಮಾಟಿ ಚಟ್ನಿ.
ಹ್ಞೂ ಇನ್ನೊಂದೆರಡು ಆದ್ವು ಅಂತ ಹೇಳಿದ್ರೆ ಟೇಸ್ಟ್ ಮಾಡಿ ಹೇಳ್ತಾಳ್ರಿ ಮಮ್ಮಿ. ಮಮ್ಮಿ ಹಿಂಗೆ ಸೇಮ್ ಏನ ಇನ್ನೊಂದೆರಡು ಮಾಡೋದು.
ಹ್ಞೂ ಹ್ಞೂ.
ಪಪ್ಪಾವು ಸ್ಮೆಲ್ ಬಂತಾ ನಿನಗೆ?
ಹಾಂ, ಸ್ಮೆಲ್ ಬಂತೆ, ಮತ್ತಂದ್ರೆ ಕೈಯಾಗ ದಾಸನು ಬಂತೆ.
ಅದ ಅನ್ನಕತ್ತೆ ನಾನು. ಟೇಸ್ಟ್ ಮಾಡಿ ಹೇಳಿ ಹೆಂಗಾಗಿ ಅನ್ನೋದು. ಬಿಸಿ ಬಿಸಿ ಅದಾವ.
ಹಾಂ, ತಡಿ, ಬಿಸಿ ಭಾಳ ಅದಾವು.
ಕೈಗೇನು ತಗೋಬೇಕಾಗಿತ್ತಲ್ಲ ಪಾಪ, ಅದನ್ನ ಫಸ್ಟ್ ಮಾಡಿದ್ವಿ.
ಹೌದನ?
ಹಾಂ
ಹೌದು ಹೌದು, ಇದ ಚಟ್ನಿ, ಟಮಾಟೆ ಚಟ್ನಿ,
ಹಾಂ
ಟಮಾಟೆ ಚಟ್ನಿ. ದೋಸೆ ಹೆಸರೇನಿದೆ?
ಸೆಟ್ ದೋಸೆ.
ಸೆಟ್ ದೋಸೆ, ಸೆಟ್ ದೋಸೆ, ಪಟ್ ದೋಸೆ. ಹ್ಮ್.
ಮಸ್ತ್ ಆಗ್ಯಾವ ನೋಡ್ರಿ ಫ್ರೆಂಡ್ಸ್. ಪಪ್ಪನೂ ಹೇಳಕತ್ತಾರ ಮಸ್ತ್ ಆಗ್ಯಾವ ಅಂತ. ಸೊ I hope ನಿಮಗೆ ನಮ್ಮ ನಮ್ಮ ರೆಸಿಪಿ ಇಷ್ಟ ಆಗಿರ್ಬೇಕು. ನೀವು ಈ ರೀತಿ ಮನೆಯೊಳಗೆ ಟೇಸ್ಟ್ ಮಾಡಿ ನೋಡ್ರಿ. ಮತ್ತು ಭೇಟಿ ಆಗೋಣಂತ್ರಿ ನೆಕ್ಸ್ಟ್ ವಿಡಿಯೋದೊಳಗೆ. ಮಮ್ಮಿ ಜೈ ಭಾರತ್, ಜೈ Karnataka. Okay, take care, bye.